ಅಕ್ಕಾರ ನಿಮ್ಮ ಇಲ್ಲಿ ಕೆಲಸ ಏನು? ಈ ಕಡೆ ಈ ಕಡೆ ಕೇಳ್ರಿ ನೀವು ಏನು ಕೆಲಸ ಮಾಡ್ತೀರಿ ಇಲ್ಲಿ?
ಏನೋ ಹುಡುಗ ಹಾಂ ಹೇಳಿ
ಆ ಹೊರಗಿಂದ ಆಧಾರ್ ಕಾರ್ಡ್ ತೊಗೊಳ್ಳೋದು, ಇಲ್ಲಿ ಕೊಡೋದು, ಇದು ಕೆಲಸ ಮಾಡ್ತೀರಿ ಇಲ್ಲಿ.
ನಾವು ಹುಲ್ ಕಿತ್ತಲಕತ್ತೀವ್ರಿ ಬಿಟ್ಟು ಬಂದ್ವಿ ನಮ್ಮ ಹೆಸರು ತೊಗೊಂಡು ಏನು ಮಾಡ್ತೀರಿ ಈಗ ಸ್ಟಾಪ್ ನೋಡ್ರಿ ಸರ ಸ್ಟಾಪ್ ಇದ್ದೀವಿ ನಾವು ಹೌದು.
ತಮ್ಮ ಹೆಸರೇನು ತಮ್ಮ ಹೆಸರೇನು? ಅಲ್ಲ ನೀವು ನೀವು ಸ್ಟಾಪ್ ಅಲ್ಲ ನೀವು ಸ್ಟಾಪ್ ಅಲ್ಲ? ಹೌದಲ್ಲ, ನಿಮ್ಮ ಹೆಸರೇನು?
ಸುವರ್ಣ ತೋರಿ ಅಕ್ಕೋರ
ನಮ್ಮ ಹೆಸರು ತೊಗೊಂಡು ಏನು ಮಾಡೋದ್ರಿ ಈಗ ಏನೋ ನಾಳೆ ಕೊಟ್ಟಿಲ್ಲ ನೋಡ್ರಿ ನಿಂತೀವಿ ನಾವು ಕೊಟ್ಟಿಲ್ಲ
ಅಲ್ಲ, ಹೇಳ್ರಿ ಇಲ್ಲಿ ಮೀಡಿಯಾ, ಸೋಷಿಯಲ್ ಮೀಡಿಯಾದಾಗ ಗೊತ್ತಾಗ್ಬೇಕಲ್ಲ ನೀವು ಕೆಲಸ ಮಾಡಾಕತ್ತಿರಲ್ಲ ನೀವು. ಅಲ್ಲ ನೀವು ಅಬಂಡ್ ಮಾತಾಡಬೇಡ್ರಿ ನೀವು ನೀವು ಅದಕ್ಕೆ ನೀವು ಸ್ಟಾಪ್ ಅಂದ್ರಲ್ಲ ನಿಮ್ಮ ಐ ಡಿ ಕಾರ್ಡ್ ಎಲ್ಲಿ?
ಸರ ಕೊಟ್ಟಿಲ್ರಿ
ಇಲ್ಲಿ ನಿಂತವ್ರು ಸಾರ್ವಜನಿಕರಲ್ಲ ಅವರು. ಅವ್ರು ಪಾಳೆ ಮ್ಯಾಗ ನಿಂತಾರಲ್ಲ, ಇಲ್ಲಿಂದ ತೊಗೊಂಡು ಯಾಕೆ ಕೊಡ್ತೀರಿ ನೀವು?
ಸರಿ ನಾವು ತೊಗೊಂಡಿವಿ ಅಲ್ಲಿ ತೋ ಈಗ
ಈಗ ತೊಗೊಂಡ್ರಲ್ಲ ಇಲ್ಲಿ ಇಲ್ಲಿ ಏನು ಇದು ಇಟ್ಟಿದ್ದೇನಿದು ಸರಿ, ಅವ್ರು ಇಟ್ಟಾರೋ ಇಲ್ಲೋ ಇಲ್ಲಿ?
ಕೊಟ್ಟಿಲ್ರಿ ಇಟ್ಟಿದೇವ್ರಿ ಕೊಟ್ರೇನ್ ಕೇಳ್ರಿ ಕೊಟ್ರೇನ್ರಿ?
ಇಟ್ಟಾರಲ್ರಿ ಇದು ಹೇಳ್ಬೇಡ್ರಿ, ಸಾರ್ವಜನಿಕರು ಅವ್ರು ಅಲ್ಲ. ನೀವು ಇದು ಇದು ಕೆಲಸ ಮಾಡ್ತೀರಿ, ಕಸ ಹುಡ್ಕೋದ್ ಬಿಟ್ಟು ಯಾರ್ದು ಬೇಕಾದವ್ರು ತಗೊಳ್ಳೋದು, ಇಲ್ಲಿ ಕೊಡೋದು, ಚೀಟಿ ಕೊಡೋದು ಕೆಲಸ ಮಾಡ್ತೀರಿ.
ಹೊರಗಿನವ್ರೆಲ್ಲ ತೊಗೊಂಡ್ ಮಾಡ್ಲತ್ತ ಮತ್ತೆ ಕೆಲಸ ಬಿಟ್ಟು ಬಂದೀವ್ರಿ ಮತ್ತೆ ಕೆಲಸ ಬಿಟ್ಟು ಬಂದೀವಿ ಹ್ಯಾಂಗ ಮಾಡೋಣ ಹೇಳ್ರಿ ಈ ಹುಲ್ ಕಿತ್ಲಕತ್ತೀವಿ ನೋಡ್ರಿ, ತೋರಿಸ್ತೀನಿ ಅಲ್ಲಿ ಮತ್ತೆ ನಮ್ಮ ಎಮರ್ಜೆನ್ಸಿ ಪೇಷಂಟ್ ರೀ ಹುಡುಗಿದು
ಆ? ಏನು ಕೆಲಸ ಬಿಟ್ಟು ಬಂದ್ರಿ ನೀವು? ಅಲ್ಲಿ ಕಿತ್ರಿ ಅಲ್ಲ, ಮತ್ತೆ ಇಲ್ಲಿ ಏನದ್ ಕೆಲಸ ನಿಮ್ಮದು ಏನು ಎಮರ್ಜೆನ್ಸಿ ಪೇಷಂಟ್? ಎಮರ್ಜೆನ್ಸಿ ಪೇಷಂಟ್ ಅವ್ರು ಯಾರು ಎಮರ್ಜೆನ್ಸಿ ಇಲ್ಲ ಅನ್ನಪ್ಪ ನಿಮ್ಮದು. ಯಾರ್ದು ಎಮರ್ಜೆನ್ಸಿ ಇಲ್ಲ ಇಲ್ಲಿ, ಎಲ್ಲ ಆರಾಮ್ ತಪ್ಪದವ್ರು ಅದಾರ ಇಲ್ಲಿ ಇಲ್ಲಿ ಏನು ನಾಟಕ ಮಾಡ್ತೀರಿ ಏನು ಇಲ್ಲಿ ಕೆಲಸ ಬಿಟ್ಟು?
ಹುಡುಗಿದು ಮೈ ಮೈ
ಆ ಬೇಕಾದವ್ರಿಗೆ ಇಲ್ಲಿ ಚೀಟಿ ಮಾಡ್ಕೊಡೋದು, ಇದು ಕೆಲಸ ಮಾಡ್ತೀರಿ ಕಸ ಹುಡ್ಕೋದು ಬಿಟ್ಟು.
ಏ ಸರಿ, ನಾವು ಕಸ ಹುಡುಗ ಬಂದಿಲ್ರಿ
ಏ ಅಲ್ರಿ, ಅದು ನೀವು ನೀವು ಉಡುಪೆ ಉತ್ತರ ಕೊಡಾಕ ಹೋಗ್ಬೇಡ್ರಿ. ಇಲ್ಲಿಂದ ಹೊರಗೆ ನಡ್ರಿ ನೀವು, ಏನು ಕೆಲಸ ಇಲ್ಲ ನಿಮ್ದು ಇಲ್ಲಿ.
ಹುಡುಗಿಗೆ ಮೈ ಮ್ಯಾಗ ಹೋಲತ್ತದ.
ಅದೇ ರೀ ಒಬ್ರು ತೊಗೊಂಡ್ರಿ, ಇಬ್ಬರು ತೊಗೊಂಡ್ರಿ ನೀವು.
ಅದಕ್ಕೆಲ್ಲ ನಾವು ಒಬ್ರೇ ತೊಗೊಂಡಿನ್ರಿ, ಅವ್ರ ತಂದು ಇಟ್ಟಿರಿ ಅಯ್ಯ, ಅವ್ರದ್ದು ಏನೋ ಆದತ್ತ ಬರ್ಲಾಕ್ ಬಿಡ್ರಿ ನಮ್ಮ ಹುಡುಗಿದೊಂದು ತೊಗೊಂಡ್ ಹೋಗ್ತೀನ.
ಇದು ಏನದು? ಆ ಅವ್ರ ಪಾಳೆ ಹಚ್ಚಿದ್ ಬರ್ತಾರಲ್ಲ. ಏ ಎದಕ್ ಬರ್ತೀರಿ? ಅವ್ರು ಎಲ್ಲಾರು ಹುಡುಗರು ಅಲ್ಲ ಅವ್ರದ್ದು, ಅವ್ರು ಯಾರು ಆರಾಮ್ ತಪ್ಪದವ್ರು ಅಲ್ಲ, ಯಾರು ಪೇಷಂಟ್ರಲ್ಲ ಅವರು ಅಂದ್ರೆ ನೀವು ಮನ್ಸಿಗೆ ಬಂದಂಗೆ ಮಾಡ್ತೀರ ಅಂದಂಗೆ ಆಯ್ತು.
ನಮ್ಗೆ ಎಮರ್ಜೆನ್ಸಿ ಹಂಗಲ್ರಿ ಸರಿ
ಎಮರ್ಜೆನ್ಸಿ ಅಲ್ಲಿ ಯಾವ್ದು ಹೋಗ್ರಿ, ಎಮರ್ಜೆನ್ಸಿ ವಾರ್ಡ್ ಇಲ್ಲ ಅಲ್ಲಿ ಎಮರ್ಜೆನ್ಸಿ ವಾರ್ಡ್ ಆದೋ ಇಲ್ಲ ಅಲ್ಲಿ.
ಹುಡುಗಿ ಮೈ ಮೇಲೆ ಮೈ ಮೈಯಿಂದ ಹೋಲತ್ತ ಯಾವ ಹೇಳ್ರಿ ಗಿಲಾಪೆ ಬೇಡ
ಯಾ ಮನ್ಸಿಗೆ ಬಂದಂಗೆ ಮಾಡ್ತೀರಿ ಇಲ್ಲಿ? ಇಲ್ಲಿ ಎಲ್ಲ ಪೇಷಂಟ್ರಿ ಅದಾರ ಅವ್ರು ಎಲ್ಲರೂ. ಎದಕ್ ನಿಂತಾರ ಅವರೆಲ್ಲ?
ಹೋತೇನೋ
ನೀವು ಕಸ ಹುಡ್ಗುದ್ ಬಿಟ್ಟು ಇದು ಬರೇ ಇದು ತಗೊಳ್ಳೋದು ಮಾಡಿಸೋದು ಏನಿದು ಕೆಲಸ ನಿಮ್ದು? ಸರ, ನೀವು ಇಲ್ಲಿ ಯಾರ್ದು ತಗೊಳಕ್ ಕೊಡ್ಬೇಡ್ರಿ, ಮುಂದಿನವ್ರದ್ದು ಪಾಳೆ ಮ್ಯಾಗ ತಗೋರಿ ಎಲ್ಲಾರ್ದು.
ಎಲ್ಲರಿಗೂ ಪಾಳಿ ಮೇಲೆ ಬಾತ ಸರ್ ಅವರು. ಹಿಂಗೆ ಒತ್ತಾಯ ಬಂದವರು ಎಮರ್ಜೆನ್ಸಿ ಅಂದ್ರೆ ಹ್ಞೂ ಅಂದ್ರು ಅಕ್ಕೋರ್ ತೊಗೊಂಡು ತೊಗೊಂಡ್ರೆ ಕಡಿಮೆ
ಏ ಗೌರ್ಮೆಂಟ್ ಹಾಸ್ಪಿಟಲ್ ಅನ್ನ ಇಲ್ಲಿ ಸಿಬ್ಬಂದಿ ಅನ್ನೋದು ಮನ್ಸಿಗೆ ಬಂದಂಗೆ ತಗೊಳ್ಳೋದು ಕೊಡೋದು.
ಸರ್, ನಾವ್ ಇಲ್ಲೇ ಕೆಲಸ ಮಾಡ್ತೇವ್ರಿ
ನೀವು ಕೆಲಸ ಮಾಡಿದ್ರೆ ಮನ್ಸಿಗೆ ಬಂದಂಗೆ ಬ- ನಿಮ್ಮ ಬೇಕಾದವ್ರದ್ದು ಅಷ್ಟು ಚೀಟಿ ಮಾಡ್ಕೊಡ್ತೀರಿ ಏನ್ ನೀವು?
ಯಾರು ಆ ಹುಡುಗಿ ಹುಡುಗಿ ಹೊಟ್ಟೆ ಕೂಡ ಒಲ್ಲೆ
ಅವ್ರು ಯಾರು ಇಲ್ಲ ಏನ್ ಇಲ್ಲಿ? ನಿಮ್ಮ ಕೆಲಸ ಏನು? ಕಸ ಹುಡುಗೋದು, ಕಸ ಹುಡುಕ್ಬೇಕು.
ಹುಡುಗ್ತೇವ್ರಿ ನಾವೇನಿಲ್ಲ.
ಹಾಂ ಮತ್ತೆ ಇಲ್ಲಿ ಯಾಕೆ ಬಂದು ನಿಂತೀರಿ ನೀವು?
ಸುವರ್ಣ ಸುವರ್ಣ ಸುವರ್ಣ
ಎಮರ್ಜೆನ್ಸಿ ಆ ಥರ ಇದ್ರೆ ಎಮರ್ಜೆನ್ಸಿ ವಾರ್ಡ್ ಅದ.
ಇಲ್ಲ ಅಲ್ಲಿ ನೋಡ್ರಿ ಆ ಹುಡುಗಿ
ಅಲ್ಲ
ಯಾರು ಹೇಳೋರು ಇಲ್ಲ, ಕೇಳೋರು ಇಲ್ಲ. ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ರೆ ನಿಮ್ ನಿಮ್ಮದೇ ರಾಜ್ಯ, ನಿಮ್ಮದೇ ಪ್ರಧಾನಿ ಆಗ್ಯದ ಇಲ್ಲಿ.
ಏನ್ ಇಲ್ರಿ ಸರ್ ನಮ್ದೇನಿಲ್ಲ ನಾವು ಹತ್ತು ರೂಪಾಯಿ
ಮತ್ತೆ ಇಲ್ಲ ಅಂದ್ರೆ ಮತ್ತೆ ಯಾಕೆ ತಗೋತೀರಿ ನೀವು ಕಸ ಹೊಡ್ಕೋದು ಇಷ್ಟು ಇಷ್ಟು ಅಬಂಡ್ಲೆ ಮಾತಾಡ್ತೀರಿ ನೀವು ಕಸ ಹೊಡೆಯವ್ರೆ.
ನಾವು ಏನ್ ಮಾತಾಡೀವ್ರಿ ಸರಿ.
ನಿಮ್ಮ ಕೆಲಸ ನೀವು ಮಾಡ್ರಿ. ಇಲ್- ಇಲ್ಲಿ ನಿಂತವ್ರೆಲ್ಲ ಪೇಷಂಟ್ರಿ ಅದಾರ ಎಲ್ಲ ಪಾಳೆ ಮ್ಯಾಗ ತಗೋತಾರ ಅವರು ಸರ ನಿಮಗೆ ಹೇಳ್ತಾ ಇದೀನಿ ರೀ
ಮಾಡ್ತೇವೆ ಹೇಳ್ರಿ.
ಹೋಗ್ತೀವಿ ಸರ್ ನಾವು ಯಾವಾಗೂ ಪಾಳಿ ಮೇಲೆ ತೊಗೋತೀನಿ ರೀ
ಇಲ್ಲಿ ಯಾರ್ದು ತಗೊಳಕ್ ಹೋಗ್ಬೇಡ್ರಿ ಇಲ್ಲಿ ಒಳಗಿಂದು.
ಒಟ್ಟ ಅವ್ರು ನಾವು.